ಹೇಗಿದೆ ಸರ್ ನಿಮ್ಮ ಇಬ್ಬರ ವೈವಾಹಿಕ ಜೀವನ? ಈಗ ಲವ್ ಲವ್ ಟೈಮ್ ಟೈಮ್ ಬೇರೆ, ಮದುವೆ ಆದಮೇಲೆ ಬೇರೆ ಥರ ಇರುತ್ತೆ. ಹೇಗಿದೆ ಸರ್ ನಿಮ್ಮ ವೈವಾಹಿಕ ಜೀವನ?
ನಾವು ಮನಸಾರೆಯಲ್ಲಿ ಫಸ್ಟ್ ಹೇಗಿದ್ವೋ ಇವಾಗಲೂ ಹಾಗೇ ಇದ್ದೀವಿ, ಹಾಗೇ ಇದ್ದೀವಿ.
ಹಂಗೆ ಇದೆ. ಅಷ್ಟೇ.
ಅಷ್ಟೇ. ಅಂದರೆ ನಾವು ಏನು ಜಗಳ ಆಡಲ್ಲ ಅಂತಿಲ್ಲ, ಜಗಳ ಆಡ್ತೀವಿ, ಪ್ರೀತಿನೂ ಮಾಡ್ತೀವಿ. ಸೊ ಈ ಥರದ್ದು ನಮ್ಮ ಎಲ್ಲ ಬ್ಯಾಲೆನ್ಸ್ ಆಗಿದೆ.
ಓಕೆ, ಜಗಳ ಅಂತ ಬಂದಾಗ ಯಾ ಯಾಕೆ ಜಗಳ ಜಾಸ್ತಿ ಆಗುತ್ತೆ? ಯಾರು ಜಾಸ್ತಿ ಜಗಳ ಮಾಡೋದು? ಯಾರಿಗೆ ಕೋಪ ಜಾಸ್ತಿ? ಯಾರು ಬೇಗ ತಣ್ಣಗಾಗ್ತಾರೆ?
ಕೋಪ ಜಾಸ್ತಿ ಐಂದ್ರಿತಂಗೆ.
ಹಾಂ
ಬಟ್ ನಾನು ನಂದೇ ಮಿಸ್ಟೇಕ್ ಇರುತ್ತೆ ಮೋಸ್ಟ್ಲಿ.
ಹಾಂ
ನಾನು ಸ್ವಲ್ಪ ಈ ಆ್ಯಬ್ಸೆಂಟ್ ಮೈಂಡೆಡು, ಏನಾದ್ರು ಹೇಳಿದ್ರೆ ಅದು ಮರ್ತೋಗ್ಬಿಟ್ಟಿರ್ತೀನಿ, ಅಥವಾ ಮೊನ್ನೆ ಹೇಳಿರೋದು ಇವತ್ತು ನೆನಪಾಗುತ್ತೆ, ಇವತ್ತು ಮಾಡಿರ್ತೀನಿ.
ಹಾಂ ಹಾಂ
ಸೊ ಈ ಥರದ್ದೆಲ್ಲ ಈ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಡ್ತೀವಿ ಬಿಟ್ಟರೆ ದೊಡ್ಡ ದೊಡ್ಡದೆಲ್ಲ ಏನಿಲ್ಲ.
ಹಾಂ ಓಕೆ, ಸಿನಿಮಾ ಅಂತ ಬಂದಾಗ ಈಗ judgement ಆಗಿರ್ಬೋದು ಅಥವಾ ಮುಂದೆ ಬರುವ ಸಿನಿಮಾ ಅಂತ ಬಂದಾಗ ನಿಮ್ಗೆ ಅವರು ಯಾ ಯಾವ ಥರ ಎಲ್ಲ ಇನ್ಪುಟ್ಗಳು ಕೊಡ್ತಾರೆ ಅಂತ ಹೇಳಿ, ಏನೆಲ್ಲ ಸಲಹೆಗಳು ಕೊಡ್ತಾರೆ, ಅಥವಾ ಒಂದು ಸ್ಟೋರಿ ಕೇಳುವಂಥ ಸಂದರ್ಭದಲ್ಲಿ ಅವರು ಇರ್ತಾರಾ ಹೇಗೆ ಅಂತ ಹೇಳಿ ಸರ್?
ಇಲ್ಲ, ನಾ ಸ್ಟೋರಿ ಈಗ ಅವ್ರ ಸ್ಟೋರಿ ಅವರೇ ಕೇಳ್ತಾರೆ, ನನ್ನ ಸ್ಟೋರಿ ನಾನೇ ಕೇಳ್ತೀನಿ.
ನಿಮ್ಮ ವಿಷಯಕ್ಕೆ ಬರಲ್ಲ ಹಂಗಾರೆ ಸ್ಟೋರಿ ವಿಷಯಕ್ಕೆ?
ಇಲ್ಲ, ಅಷ್ಟು ಅಂದರೆ ಇಬ್ಬರು ಕೂತ್ಕೊಂಡು ಆಮೇಲೆ ಒಂದು ಸತಿ ಊಟ ಟೈಮಲ್ಲೂ ಯಾವಾಗಲೂ ಡಿಸ್ಕಸ್ ಮಾಡ್ತೀವಿ.
ಹಾಂ
ಈ ಥರ ಒಂದು ಸ್ಟೋರಿ ಕೇಳಿದ್ದೆ, ಈ ಥರ ಈ ಥರ ಇದೆ, ಈ ಥರ ಸ್ಟಾರ್ ಕಾಸ್ಟು, ಹಂಗೆ ಹಿಂಗೆ ಅಂತೆಲ್ಲ.
ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ಜಾಸ್ತಿ ಎಲ್ಲ ಏನು ಇಬ್ಬರು ಕೆಲಸದಲ್ಲಿ ಯಾರೂ ಇನ್ವಾಲ್ವ್ ಆಗಲ್ಲ.
ಏನಿಲ್ಲ.
ಹ್ಞೂ.
ಓಕೆ ಸರಿ, ಈಗ ಅವ್ರಿಗೆ ಸಿನಿಮಾ ಅಂತ ಬಂದಾಗ ನೀವು ಕುತ್ಕೊಂಡು ಈ ಈ ಥರ ಮಾಡು, ಈ ಥರದೊಂದು ಪ್ರಾಜೆಕ್ಟ್ ಮಾಡು, ಆ ಥರ ಯಾವತ್ತೂ ಹೇಳಿಲ್ಲ. ಓಕೆ, ನಿಮಗೆ ಡ್ರೀಮ್ ಪ್ರಾಜೆಕ್ಟ್ ಒಂದು ಕನಸು ಅಂತ ಇರುತ್ತೆ, ಈ ಥರ ಒಂದು ಪ್ರಾಜೆಕ್ಟ್ ನಾನು ಮಾಡಬೇಕು, ಮಾಡೇ ಮಾಡ್ತೀನಿ ಮುಂದಿನ ದಿನಗಳಲ್ಲಿ ಅಂತಿದ್ರೆ ಯಾವ್ದು ಮಾಡ್ಬೇಕು ಅನ್ಕೊಂಡಿದ್ದೀರಾ ಸರ್?
ಅಂದರೆ ಆ ಥರ ಡ್ರೀಮ್ ಪ್ರಾಜೆಕ್ಟ್ ಅಂತೆಲ್ಲ ಇವಾಗ ಮುಂಚೆ ಆ ಥರ ತುಂಬ ಕನಸುಗಳೆಲ್ಲ ಇತ್ತು, ಬಟ್ ಇವಾಗ ಆ ಥರದ್ದು ಏನೂ ಇಲ್ಲ.
ಹಾಂ ಹ್ಞೂ
ಯಾವ್ದು ಸಿನಿಮಾ ಬರುತ್ತೋ ಅದನ್ನು ನೀಟಾಗಿ ಅಚ್ಚುಕಟ್ಟಾಗಿ ಮಾಡೋಣ ಅನ್ನೋದೇ.
ಓಕೆ
ಈ ಥರ ಮಾಡಬೇಕು ಅದು ನನಗೆ ಅಂದರೆ ಆ್ಯಕ್ಷನ್ ಸೀಕ್ವೆನ್ಸ್ ಎಲ್ಲ ಮಾಡೋದು ಸಿನಿಮಾದಲ್ಲಿ ಇಷ್ಟ ಇತ್ತು.
ಹ್ಞೂ
ಯಾವುದಾದ್ರು ಸಿನಿಮಾ ನೋಡಿರ್ತಿದ್ದೆ, ಈಗ ಈ ಹಾಲಿವುಡ್ ಇರ್ಬೋದು ಅಥವಾ ಕೊರಿಯನ್ ಸಿನಿಮಾ, ಓ ಈ ಥರ ಮಾಡಬೇಕು ಅನ್ನೋದೆಲ್ಲ ಆಸೆ ಇರೋದು. ಬಟ್ ಇವಾಗ ಆ ಥರದ್ದೇನಿಲ್ಲ.
ಓಕೆ, judgement ನಾಡಿದ್ದು ರಿಲೀಸ್ ಆಗ್ತಾ ಇದೆ. ನಮಗೇನಪ್ಪ ಅಂತ ಹೇಳಿದ್ರೆ ಜನ ಎಲ್ಲ ಬಂದು ಥಿಯೇಟ್ರಿಗೆ ನೋಡಬೇಕು, ಒಪ್ಪಬೇಕು, ಅಪ್ಪಬೇಕು, ಕನ್ನಡ ಇಂಡಸ್ಟ್ರಿ ಉಳಿಬೇಕು. ನಿಮ್ಮ ಕಡೆಯಿಂದ ಜನರಿಗೆ ಬನ್ನಿ, ಥಿಯೇಟ್ರಿಗೆ ಬನ್ನಿ, ನೋಡಿ, ನಿಮ್ಗೇನೋ ಸ್ಪೆಷಲ್ ಕೊಟ್ಟೇ ಕೊಡ್ತೀವಿ ಅಂತ ಹೇಳೋದಾದರೆ ಹೇಗೆ ಹೇಳ್ತೀರಾ ಸರ್?
ಖಂಡಿತ ನಾವು ಇದೊಂದು, ನಾನೇನು ಇದು <laughs> ಮುಂಗಾರು ಮಳೆತನ ನಾವು ಸಿನಿಮಾನ ಮಾಡಿದ್ದೀವಿ ಅಂತ ಹೇಳ್ತಾ ಇಲ್ಲ. ಒಂದು ಒಳ್ಳೆ judgement ಅನ್ನೋ ಒಂದು ಥಿಯ ಕೋರ್ಟ್ ರೂಮ್ ಡ್ರಾಮಾ ಸಿನಿಮಾನ ನಾವು ಇಲ್ಲಿ ಮಾಡಿದ್ದೀವಿ. ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಗೆ ಇಷ್ಟ ಆದರೆ ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ, ಅವರೂ ಬಂದು ನೋಡಲಿ. ಸೊ ಅದು ನಾನು ಎಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ.
Okay sir, thank you so much sir and all the best ನಿಮಗೆ.
Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.